ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಒಲವಿನ ಅಭಿಸಾರಿಕೆ ಕಥೆಯ ಎಪ್ಪತ್ತೊಂಬತ್ತನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಸಮೃದ್ಧಿ ಕಿಡ್ನಾಪ್ ಆದಾಗಿನಿಂದ ವಿಕ್ರಮ್ ಅವಳ ಯೋಚನೆಯಲ್ಲಿ ಸೊರಗಿ ಹೋಗಿದ್ದಾನೆ. ಅವನನ್ನು ಆ ಪರಿಸ್ಥಿತಿಯಲ್ಲಿ ನೋಡೋದಕ್ಕೆ ನನ್ನ ಕೈಯಿಂದ ಆಗ್ತಿಲ್ಲ ಕಣು. ಸುಂದರವಾದ ಅವರಿಬ್ಬರ ಸಂಸಾರದ ಮೇಲೆ ಅದ್ಯಾರ ಕೆಟ್ಟ ಕಣ್ಣು ಬಿತ್ತೋ ಏನು, ಒಂದರ ಮೇಲೆ ಒಂದು ಸಮಸ್ಯೆ ಬರ್ತಾನೆ ಇದೆ. ಚಿನ್ನದಂಥ ಹುಡುಗಿ ನನ್ನ ಸೊಸೆ, ಅವಳಿಲ್ಲದೆ ಮನೆಯೇ ಸ್ಮಶಾನದ ಥರ ಆಗೋಗಿದೆ. ಅದೆಲ್ಲಿದ್ದಾಳೋ ಹೇಗಿದ್ದಾಳೋ, ದಿನ ಕಣ್ಣೀರಲ್ಲೇ ಕೈ ತೊಳೆಯೋ ಹಾಗಾಗಿದೆ ನಮ್ಮ ಪರಿಸ್ಥಿತಿ. ನನ್ನ ಮಗನ ಸ್ಥಿತಿನ ತಾಯಿಯಾಗಿ ನನ್ನಿಂದ ನೋಡೋಕೆ ಆಗ್ತಿಲ್ಲ, ಕರುಳು ಕಿತ್ತು ಬರ್ತಿದೆ ಎಂದು ಮನದ ನೋವನ್ನು ಹೊರಹಾಕಿ ಕಮ್ಮನಿ ಮಿಡಿದರು ಪುಷ್ಪ. ಅವರನ್ನು ಹೇಗೆ ಸಮಾಧಾನ ಪಡಿಸಬೇಕೆಂದು ತೋಚದೆ ಅವರ ಹೆಗಲನ್ನು ಬಳಸಿ ಮೌನವಾಗಿ ನಿಂತು ಬಿಟ್ಟನು ಮಣಿಕಾಂತ್. ಅಮ್ಮ ಅಳ್ಬೇಡಿ, ಸಮೃದ್ಧಿ ಮತ್ತೆ ಮನೆಗೆ ಬರ್ತಾರೆ. ವಿಕ್ರಮ್ ಸುಮ್ಮನೆ ಕೈಕಟ್ಟಿ ಕೂಡೋನಲ್ಲ, ಹೇಗಾದರೂ ಮಾಡಿ ಅವರನ್ನು ಮತ್ತೆ ಮನೆಗೆ ಕರ್ಕೊಂಡು ಬರ್ತಾನೆ. ಸಮಾಧಾನ ಮಾಡ್ಕೊಳ್ಳಿ, ಧೈರ್ಯವಾಗಿರಿ ಎಂದು ಕೊನೆಗೂ ಮೌನ ಮುರಿದು ತನಗೆ ತೋಚಿದ್ದನ್ನು ಹೇಳಿ ಮೌ ಮತ್ತೆ ಮೌನವಾದನು. ಅದೇನು ಹೊಳೆಯಿತೋ ಏನು, ಸೆರಗಿನ ತುದಿಯಿಂದ ಕಣ್ಣೀರನ್ನು ಒರೆಸಿಕೊಂಡವರು, ಮಣಿ, ವಿಕ್ರಮ್ ಮನಸ್ಸನ್ನು ಒಲಿಸಿಕೊಳ್ಳೋದಕ್ಕೆ ನಿನಗೆ ಇದೊಂದು ಸುವರ್ಣಾವಕಾಶ ಕಂದ. ಹೇಗಾದರೂ ಮಾಡಿ ಸಮೃದ್ಧಿನ ಹುಡುಕಿ ಮನೆಗೆ ಕರ್ಕೊಂಡು ಬಾ. ಆಗ ನಮ್ಮನೆ ನಂದಾದೀಪನೂ ಮನೆಗೆ ಬಂದ ಹಾಗಾಗುತ್ತೆ, ಜೊತೆಗೆ ವಿಕ್ರಮ್ಗೆ ನಿನ್ನ ಮೇಲಿರೋ ಮನಸ್ತಾಪನೂ ದೂರ ಆಗುತ್ತೆ ಕಂದ. ನಾನಿದನ್ನು ಯಾವ ಸ್ವಾರ್ಥದಿಂದನೂ ಹೇಳ್ತಾ ಇಲ್ಲ. ನನ್ನಿಬ್ಬರು ಮಕ್ಕಳು ಹೊಂದ ನನ್ನಿಬ್ಬರು ಮಕ್ಕಳು ಹೊಡೆದಾಡಿಕೊಳ್ಳೋದನ್ನು ನೋಡೋಕೆ ನನ್ನಿಂದ ಆಗ್ತಿಲ್ಲ. ನೋಡು, ನನ್ನ ಮಾತು ಕೇಳು, ಸಮೃದ್ಧಿನ ಹುಡುಕು. ಅವಳು ಎಲ್ಲೇ ಇದ್ರೂ ಅವಳನ್ನು ಹುಡುಕಿ ವಿಕ್ರಮ್ ಕೈಗೆ ಒಪ್ಸು ಎಂದು ಅತಿ ಉತ್ಸಾಹದಿಂದ ನುಡಿದವರಿಗೆ ಈ ವಿಷಯದ ಮುಖಾಂತರವಾದರೂ ಅವರಿಬ್ಬರನ್ನು ಒಂದು ಮಾಡುವ ಆಸೆ. ಅಮ್ಮ, ಏನು ಹೇಳ್ತಾ ಇದ್ದೀಯಾ ನೀನು? ಅವನ ದೃಷ್ಟಿಲಿ ಒಳ್ಳೆಯವನು ಅನ್ನಿಸ್ಕೊಳ್ಬೇಕನ್ನೋ ಯಾವ ಆಸೆನೂ ನನಗಿಲ್ಲ. ನಾನು ಏನು ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ. ಅದನ್ನು ಈ ರೀತಿ ಪ್ರೂವ್ ಮಾಡ್ಕೊಳ್ಳೋ ಅವಶ್ಯಕತೆ ಅನಿವಾರ್ಯತೆ ನನಗಿಲ್ಲ ಎಂದವನ ಮಾತು ಮುಗಿಯುವ ಮುನ್ನವೇ, ಆದರೆ ಆ ಅನಿವಾರ್ಯತೆ ನನಗಿದೆ. ನಿಮ್ಮಿಬ್ಬರನ್ನು ಒಂದು ಮಾಡೋಕೆ ಆ ದೇವರು ಸೃಷ್ಟಿ ಮಾಡಿರೋ ಸಮಸ್ಯೆ ಇದು. ಮೊಂಡಾಟನ ಬಿಟ್ಟು ನಾನು ಹೇಳೋದನ್ನು ಕೇಳಿಸ್ಕೊ. ವಿಕ್ರಮ್ ಸಮೃದ್ಧಿ ಮೇಲೆ ಪ್ರಾಣನ ಇಟ್ಕೊಂಡಿದ್ದಾನೆ. ಆ ಪ್ರಾಣನ ನೀನು ತಂದು ಅವನ ಮಡಿಲಿಗೆ ಹಾಕಿದ್ರೆ ಅವನಿಗೆ ನಿನ್ನ ಮೇಲಿರೋ ಎಲ್ಲ ಕೋಪನೂ ಮಂಜಿನ ಥರ ಕರಗೋಗುತ್ತೆ. ಇದರಿಂದ ಸಮೃದ್ಧಿಗೂ ಖುಷಿ ಆಗುತ್ತೆ. ಆ ಹುಡುಗಿ ನಿಮ್ಮಿಬ್ಬರನ್ನ ಒಂದು ಮಾಡಬೇಕಂತ ಸಾಕಷ್ಟು ಆಸೆ ಇಟ್ಕೊಂಡಿದ್ದಾಳೆ. ಇದು ಬರೀ ಅವಳೊಬ್ಬಳ ಆಸೆ ಅಲ್ಲ, ನಮ್ಮ ಇಡೀ ಪರಿವಾರದ ಆಸೆ. ಆ ಆಸೆನ ನೆರವೇರಿಸಿಕೊಡೋದು ನಿನ್ನ ಜವಾಬ್ದಾರಿ ಎಂದವರೇ ಬಿರುಸಿನಿಂದ ಅಲ್ಲಿಂದ ಹೊರಟು ಹೋದರೆ ಹಣೆ ತೀಡುತ್ತಾ ನಿಂತು ಬಿಟ್ಟನು ಮಣಿಕಾಂತ್.
ಬಾಸ್, ಯಾಕೇನಾಯಿತು? ನಿಮ್ಮಮ್ಮ ಏನಾದರೂ ಹೇಳಿದ್ರಾ ಎಂದು ಕೇಳಿದ ಮೋಹನನಿಗೆ, ಏನೋ ಮೋಹನ ಇದು, ಸುತ್ಕೊಂಡು ಸುತ್ಕೊಂಡು ನನ್ನ ಬುಡಕ್ಕೇನೆ ಬರುತ್ತಲ್ಲೋ, ಆ ವಿಕ್ರಮ್ನಿಂದ ಅದೆಷ್ಟೇ ದೂರ ಇರಬೇಕಂತ ಅಂದ್ಕೊಂಡ್ರು ಅಮ್ಮ ಅದನ್ನೆಲ್ಲ ಉಲ್ಟಾ ಮಾಡಿ ಬಿಡ್ತಾರಲ್ಲೋ ಎಂದ ಮಣಿಕಾಂತ್ ತಲೆ ಒದರಿಕೊಂಡರೆ, ಹಾಗಾದರೆ ಮುಂದೇನು ಮಾಡಬೇಕಂತಿದ್ದೀರಾ ಬಾಸ್ ಎಂದು ಕುತೂಹಲದಿಂದ ಕೇಳಿದನು ಮೋಹನ. ಮುಂದೇನು ಅಂದರೆ, ನಾನು ಅಮ್ಮನ ಮಗ, ಅವರ ಮಾತು ನನಗೆ ಶಾಸನ ಇದ್ದ ಹಾಗೆ ಕಣು. ಅದೆಷ್ಟೇ ಕೋಪತಾಪ ಇದ್ದರೂ ಅಮ್ಮನ ಮುಂದೆ ಎಲ್ಲ ಐಸ್ ಥರ ಕರಗೋಗುತ್ತೆ. ಇಲ್ಲಿ ತನಕ ಅವರ ಮಾತನ್ನು ನಾನು ಮೀರಿದ್ದಿಲ್ಲ, ಈಗ ಇದನ್ನು ಮೀರೋಕ್ಕಾಗಲ್ಲ. ಅವರ ಖುಷಿನೇ ನನ್ನ ಖುಷಿ, ಒಟ್ಟಿನಲ್ಲಿ ಅವರು ಖುಷಿಯಾಗಿರಬೇಕು ಎಂದವನ ಮನಸ್ಸು ಪ್ರಶಾಂತವಾಗಿತ್ತು. ಅವನ ಮಾತು ಕೇಳಿ ಬೆಕ್ಕಸ ಬೆರಗಾಗುವ ಸರದಿ ಮೋಹನನದ್ದು. ವಿಕ್ರಮ್, ಸಮೃದ್ಧಿ ಕಿಡ್ನಾಪ್ ಆದ ದಿನದಿಂದ ನೀನು ಸರಿಯಾಗಿ ಊಟನೇ ಮಾಡಿಲ್ಲ. ಹೀಗೆ ಆದರೆ ನಿನ್ನ ಆರೋಗ್ಯ ಹದಗೆಟ್ಟು ಹೋಗುತ್ತೆ ಕಣೋ. ನಿನ್ನೆ ರಾತ್ರಿನೂ ಖಾಲಿ ಹೊಟ್ಟೆನಲ್ಲೇ ಮಲಗಿಬಿಟ್ಟೆ. ಸಮ್ಮು ಇವತ್ತು ಬೆಳಿಗ್ಗೆ ಹೇಳಿದ್ಲು, ಸಮೃದ್ಧಿ ಇಲ್ಲ ಅನ್ನೋ ಕೊರಗು ನಮಿಗೂ ಇದೆ ಕಣೋ. ಹಾಗಂತ ಹೇಳಿ ಅನ್ನ ನೀರು ಬಿಟ್ಟು ಕೂರೋಕೆ ಆಗುತ್ತಾ ಮಗ್ನೆ? ನೋಡಿಲ್ಲಿ ತಿಂಡಿ ತಂದಿದ್ದೀನಿ, ಒಂದೇ ಒಂದು ತುತ್ತು ತಿಂದ್ಬಿಡು ಎಂದು ತಟ್ಟೆ ಮುಂದೆ ಹಿಡಿದವರ ಕೈಯನ್ನು ದೂಡಿದವನು, ನನಗೆ ಬೇಡಮ್ಮ, ದಯವಿಟ್ಟು ನನ್ನನ್ನು ಬಲವಂತ ಮಾಡಬೇಡಿ. ಒಂದೆರಡು ದಿನ ಊಟ ಮಾಡಿಲ್ಲಂದ್ರೆ ನಾನೇನು ಸತ್ತು ಹೋಗಲ್ಲ. ನನ್ನನ್ನು ಒಂಟಿಯಾಗಿ ಬಿಟ್ಬಿಡಿ, ನನಗೆ ಏನು ಬೇಡ ಎಂದು ತಲೆಯನ್ನು ಭದ್ರವಾಗಿ ಹಿಡಿದು ಕೂತು ಬಿಟ್ಟನು ವಿಕ್ರಮ್. ಅವನ ಮಾತು ಕೇಳಿ ಪುಷ್ಪರವರ ಕಣ್ಣುಗಳು ತುಂಬಿಕೊಂಡವು. ಅಷ್ಟರಲ್ಲಿ ಅವನ ಫೋನ್ ರಿಂಗ್ ಅನಿಸಿತು. ತಕ್ಷಣ ಎದ್ದವನು ಟೇಬಲ್ ಮೇಲಿಟ್ಟಿದ್ದ ಫೋನ್ ಕೈಗೆತ್ತಿಕೊಂಡನು. ಅದರಲ್ಲಿ ಮೂಡಿದ ಹೆಸರು ಕಂಡವನ ಕಣ್ಣುಗಳು ಅರಳಿಕೊಂಡವು. ತಕ್ಷಣ ಕರೆ ಸ್ವೀಕರಿಸಿದನು. ಹಲೋ ಇನ್ಸ್ಪೆಕ್ಟರ್, ಏನು ವಿಷಯ? ಸಮೃದ್ಧಿ ಬಗ್ಗೆ ಏನಾದರೂ ವಿಷಯ ಗೊತ್ತಾಯ್ತಾ ಎಂದು ಕೇಳಿದವನ ಆತಂಕ ಹೇಳತೀರದು. ಹಲೋ ಮಿಸ್ಟರ್ ವಿಕ್ರಮ್, ಈಗಿಂದ ಈಗಲೇ ಹೊರಟು ಪೊಲೀಸ್ ಸ್ಟೇಷನ್ಗೆ ಬಂದ್ಬಿಡಿ ಎಂದ ಆ ಇನ್ಸ್ಪೆಕ್ಟರ್ ಕರೆ ತುಂಡರಿಸಿದರೆ ವಿಕ್ರಮ್ನ ಮುಖ ಮತ್ತೆ ಕಳೆಗುಂದಿತು. ಏನಾಯಿತು ವಿಕ್ರಮ್, ಯಾರು ಫೋನ್ ಮಾಡಿದ್ದು? ಸಮೃದ್ಧಿ ಬಗ್ಗೆ ಏನಾದರೂ ಗೊತ್ತಾಯ್ತಾ ಎಂದು ಕೇಳಿದ ಪುಷ್ಪರವರಿಗೆ, ಇನ್ಸ್ಪೆಕ್ಟರ್ ಕಾಲ್ ಮಾಡಿದ್ರು, ನಾನು ಈಗಿಂದ ಈಗಲೇ ಸ್ಟೇಷನ್ಗೆ ಹೋಗಬೇಕು, ಬರ್ತೀನಿ ಎಂದವನೇ ತಡ ಮಾಡದೆ ಹಾಲ್ ಕಡೆ ಹೊರಟು ಬಂದರೆ ಅವನಿಗೆ ಎದುರಾದನು ವಿಕ್ರಾಂತ್. ಬ್ರೋ, ಎಲ್ಲಿಗೆ ಹೊರಟೆ? ನಾನು ನಿನ್ನ ಜೊತೆ ಬರಲಾ ಎಂದು ಆಸ್ಥೆಯಿಂದ ಕೇಳಿದವನಿಗೆ, ಬೇಡ ವಿಕ್ಕಿ, ನೀನು ಮನೆಯವರ ಜೊತೆನೇರು, ನಾನು ಪೊಲೀಸ್ ಸ್ಟೇಷನ್ ಕಡೆ ಹೋಗ್ತಾ ಇದ್ದೀನಿ, ಇನ್ಸ್ಪೆಕ್ಟರ್ ಅರ್ಜೆಂಟಾಗಿ ಬರೋಕೆ ಹೇಳಿದರು, ಅಲ್ಲಿಗೆ ಹೋದ್ಮೇಲೆ ವಿಷಯ ಏನು ಅಂತ ತಿಳಿಸ್ತೀನಿ, ಬಾಯ್ ಎಂದವನೇ ಅವನ ಪ್ರತ್ಯುತ್ತರಕ್ಕೂ ಕಾಯದೆ ಕಾಲಿಗೆ ಬುದ್ಧಿ ಹೇಳಿದರೆ ಮನೆಯವರೆಲ್ಲರ ಮುಖವೂ ಬಿಗಿದುಕೊಂಡಿತು. ಇನ್ಸ್ಪೆಕ್ಟರ್ ಅರ್ಜೆಂಟಾಗಿ ಬರೋಕೆ ಹೇಳಿದ್ರಲ್ಲ, ಏನು ವಿಷಯ ಎಂದು ಕೇಳಿದನು ವಿಕ್ರಮ್. ಬನ್ನಿ ಮಿಸ್ಟರ್ ವಿಕ್ರಮ್ ಎಂದ ಇನ್ಸ್ಪೆಕ್ಟರ್ ಅವನನ್ನು ಕೂರಲು ಹೇಳಿ, ನಿಮ್ಮ ಹೆಂಡ್ತಿನ ಕಿಡ್ನಾಪ್ ಮಾಡಿರೋ ಕ್ರಿಮಿನಲ್ಸ್ಗಳನ್ನು ಹಿಡಿಯೋಕೆ ನಮ್ಮ ಹತ್ರ ಉಳಿದಿರೋದು ಇದು ಒಂದೇ ದಾರಿ. ಅವರ ಫೋನ್ ನಂಬರ್ನ ಟ್ರೇಸ್ ಮಾಡಬೇಕಷ್ಟೆ, ಆಗ ಮಾತ್ರ ಆ ಕ್ರಿಮಿನಲ್ಸ್ಗಳನ್ನು ಹಿಡಿಯೋಕೆ ಸಾಧ್ಯ ಎಂದರು.
ಆದರೆ ಇನ್ಸ್ಪೆಕ್ಟರ್, ಅವಳ ಫೋನ್ ನಂಬರ್ ಟ್ರೇಸ್ ಮಾಡಿದ ಮೇಲೂ ಯಾವುದೇ ಪ್ರಯೋಜನ ಆಗಲಿಲ್ಲ ಅಂದವರು ನೀವೇ ಅಲ್ವಾ? ಈಗ ಇದ್ದಕ್ಕಿದ್ದ ಹಾಗೆ ಫೋನ್ ನಂಬರ್ ಟ್ರೇಸ್ ಮಾಡಬೇಕಂದ್ರೆ ನನಗೊಂದು ಅರ್ಥ ಆಗ್ತಿಲ್ಲ ಎಂದು ತಲೆ ಹಿಡಿದು ಕೂತು ಬಿಟ್ಟನು ವಿಕ್ರಮ್. ಕಾಮ್ ಡೌನ್ ವಿಕ್ರಮ್, ಈ ರೀತಿ ಟೆನ್ಷನ್ ಮಾಡ್ಕೊಳ್ಳೋದ್ರಿಂದ ಯಾವ ಯೂಸ್ ಕೂಡ ಇಲ್ಲ. ಈಗ ನಾವು ಪೇಷನ್ಸಿಂದ ನಮ್ಮ ಕೆಲಸನ ಮಾಡಬೇಕಾಗುತ್ತೆ. ಕಿಡ್ನಾಪರ್ಸ್ ಯಾರೇ ಆಗಿರಲಿ, ಅವ್ರಿಗೆ ಬೇಕಾಗಿರೋದು ಮುಖ್ಯವಾಗಿ ಹಣ. ಆ ಹಣಕ್ಕೋಸ್ಕರನೇ ಇಂಥ ದಾರಿ ಹಿಡಿತಾರೆ. ನಿಮ್ಮ ವೈಫ್ ವಿಷಯದಲ್ಲೂ ಹೀಗೆ ಆಗಿದೆ ಅಂತ ನನಗೆ ಯಾಕೋ ಬಲವಾಗಿ ಅನ್ನಿಸ್ತಿದೆ. ಹೀಗಿದ್ದಾಗ ಆ ಕಿಡ್ನಾಪರ್ಸ್ ಖಂಡಿತ ನಿಮಗೆ ಕಾಲ್ ಮಾಡೇ ಮಾಡ್ತಾರೆ. ಆಗ ನಾವು ಅಂಬರ್ ಆ ನಂಬರ್ನ ಟ್ರೇಸ್ ಮಾಡಬೇಕು, ಅವರಿರೋ ಜಾಗನ ಕಂಡು ಹಿಡಿಬೇಕು. ಅಲ್ಲಿಂದ ನಮ್ಮ ದಾರಿ ಸುಲಭ ಆಗುತ್ತೆ. ಇದಕ್ಕೆ ನಿಮ್ಮ ಸಹಾಯ ನಮಗೆ ಬೇಕು. ಅದಕ್ಕಾಗಿ ನಿಮ್ಮನ್ನು ಇಲ್ಲಿಗೆ ಕರೆಸಿರೋದು ಎಂದು ಕೂಲಂಕುಷವಾಗಿ ಅವನಿಗೆ ವಿಷಯ ತಿಳಿಸಿದರು ಇನ್ಸ್ಪೆಕ್ಟರ್. ಅವರ ಮಾತು ಕೇಳಿ ವಿಕ್ರಮ್ಗೂ ಸರಿ ಎನಿಸಿತು. ನಿಮ್ಮ ಮಾತು ಏನೋ ಸರಿಯಾಗಿ ಇದೆ ಇನ್ಸ್ಪೆಕ್ಟರ್, ಆದರೆ ಹಣ ಬೇಕು ಅಂತ ಇರ್ತಿದ್ರೆ ಅವರು ಅವಳನ್ನು ಕಿಡ್ನಾಪ್ ಆದ ದಿನನೇ ಕಾಲ್ ಮಾಡ್ತಾ ಇದ್ರಲ್ಲ, ಇಷ್ಟು ದಿನ ಯಾಕೆ ಲೇಟ್ ಮಾಡ್ತಾರೆ ಎಂದು ಪ್ರಶ್ನೆ ಮಾಡಿದನು. ಇದೆಲ್ಲ ಕಿಡ್ನಾಪರ್ಸ್ ಟ್ರಿಕ್ಸ್ ವಿಕ್ರಮ್, ಇದೆಲ್ಲ ಅಷ್ಟೊಂದು ಸುಲಭವಾಗಿ ನಿಮಗೆ ಅರ್ಥ ಆಗುವಂಥದ್ದಲ್ಲ. ಇಂಥ ಕೇಸ್ಗಳನ್ನು ನನ್ನ ಸರ್ವಿಸ್ನಲ್ಲಿ ಬೇಕಾದಷ್ಟು ನೋಡಿದ್ದೀನಿ. ಇದೇ ತರಹದ ಕೇಸ್ಗಳನ್ನು ಡೀಲ್ ಕೂಡ ಮಾಡಿದ್ದೀನಿ. ನೀವು ಇದರ ಬಗ್ಗೆ ಯೋಚನೆ ಮಾಡೋದು ಬಿಡಿ, ನಾವು ಹೇಳಿದಷ್ಟು ಮಾಡಿ ಸಾಕು. ಆ ಕಿಡ್ನಾಪರ್ಸ್ ಯಾವುದೇ ಸಮಯದಲ್ಲಿ ನಿಮಗೆ ಕಾಲ್ ಮಾಡಬಹುದು, ಸೊ ಬಿ ಕೇರ್ಫುಲ್ ಎಂದು ಎಚ್ಚರಿಸಿದ ಇನ್ಸ್ಪೆಕ್ಟರ್ ಅವರ ಮಾತಿಗೆ ಸರಿ ಎಂದು ತಲೆ ಅಲ್ಲಾಡಿಸಿದನು ವಿಕ್ರಮ್. ನೋಡು, ಅಲರ್ಟ್ ಆಗಿರು. ಅಲ್ಲಿ ಏನು ನಡೀತಿದೆಯೋ ಅದರ ಪಿನ್ ಟು ಪಿನ್ ಡೀಟೇಲ್ಸ್ ನನಗೆ ಗೊತ್ತಾಗಬೇಕು. ಹಾಗೆ ಇನ್ನೊಂದು ವಿಷಯ, ಪೊಲೀಸ್ನವರಿಗೆ ಗೊತ್ತಾಗದ ಹಾಗೆ ನಾವು ಅವರಿಂದ ಎಲ್ಲ ಡೀಟೇಲ್ಸ್ ಕಲೆಕ್ಟ್ ಮಾಡ್ತಾ ಇದ್ದೀವಿ ಅನ್ನೋದು ಗೊತ್ತಾಗಬಾರ್ದು. ಮುಖ್ಯವಾಗಿ ವಿಕ್ರಮ್ಗೆ. ಸಮೃದ್ಧಿನ ಕಿಡ್ನಾಪ್ ಮಾಡಿರೋ ಜಾಗ ಅಷ್ಟೇ ನಮಗೆ ಬೇಕಾಗಿರೋದು. ಆ ಜಾಗ ಗೊತ್ತಾಗ್ತಾ ಇದ್ದ ಹಾಗೆ ಅಲ್ಲಿಗೆ ಹೋಗಬೇಕು. ನೆನಪಿರಲಿ, ಈ ವಿಷಯ ನನ್ನ ಬಿಟ್ಟರೆ ಹೊರಗಡೆ ಹೋಗಬಾರ್ದು ಎಂದು ಎಚ್ಚರಿಸಿದವನಿಗೆ, don't worry boss, ಎಲ್ಲನೂ ನೀವು ಅಂದ್ಕೊಂಡ ಹಾಗೆ ಸೈಲೆಂಟ್ ಆಗಿ ಮುಗಿದು ಹೋಗುತ್ತೆ ಎಂದು ಕಾಲು ಅಲ್ಲಾಡಿಸುತ್ತಾ ಹೇಳಿದ ಅವನ ಮುಖದ ಮೇಲೆ ವಿಜಯನಗೆ ಅದಾಗಲೇ ಮೂಡಿತ್ತು. ಮುಂದೇನು ಮಾಡಬೇಕಂತಿದ್ದೀಯಾ ಎಂದು ಕೇಳಿದವನ ಮಾತಿಗೆ ಕುಹಕವಾಗಿ ನಕ್ಕವನು, ನನ್ನ ಕೆಲಸ ಮುಗಿತಿದ್ದ ಹಾಗೆ ಈ ದೇಶನೇ ಬಿಟ್ಟು ಹೋಗ್ತೀನಿ ನಾನು ಎಂದನು ಸೂರುದಿಟ್ಟಿಸುತ್ತ. ಅಂದರೆ ವಿದೇಶಕ್ಕೆ ಹೋಗ್ತಾ ಇದ್ದೀಯಾ? ಆಶ್ಚರ್ಯದಿಂದ ಕೇಳಿದನು ಮತ್ತೊಬ್ಬ. ಹೌದು, ಯಾಕಂದರೆ ನಾನಿಲ್ಲೇ ಇದ್ದರೆ ಪೊಲೀಸ್ನವರ ಕೈಗೆ ರೆಡ್ ಹ್ಯಾಂಡಾಗಿ ಸಿಕ್ಕಿ ಹಾಕೋತೀನಿ. ಅದು ಅಲ್ಲದೆ ಈ ಪ್ರಪಂಚದ ಕಣ್ಣಲ್ಲಿ ನಾನು ಬದುಕೇ ಇಲ್ಲ. ಹಾಗಿದ್ದಾಗ ಇಲ್ಲಿನ ಸಮಾಜದ ಅವಶ್ಯಕತೆ ನನಗಿಲ್ಲ. ಪ್ಯಾರಿಸ್ಗೆ ಹೋಗಿ ಸೆಟಲ್ ಆಗಬೇಕಂತಿದ್ದೀನಿ. ಆದರೆ ಅದಕ್ಕಿಂತ ಮುಂಚೆ ಇವಳಿಗೊಂದು ಗತಿ ಕಾಣಿಸಿನೇ ಹೋಗೋದು ನಾನು ಎಂದು ಹಲ್ಲು ಕುಡಿಯುತ್ತಾ ಹೇಳಿದವನ ಕಣ್ಣಲ್ಲಿ ರೋಷ. ನೀನು ಹೋಗೋದೇನೋ ಹೋಗ್ತೀಯಾ, ಆದರೆ ನಾವು ನಿನ್ನ ಲೈಫ್ ಸೆಟಲ್ ಆದರೆ ಸಾಕಾ? ನಮ್ಮ ಜೀವನಕ್ಕೂ ಏನಾದರೂ ಒಂದು ವ್ಯವಸ್ಥೆ ಮಾಡು. ಹೇಗೂ ದೊಡ್ಡ ಕೊಳನೇ ಹಿಡಿದಿದ್ದೀಯಾ ಎಂದು ರಾಗ ಎಳೆದವನನ್ನ ಕಂಡು ಕಿಸಕ್ಕನೆ ನಕ್ಕವನು, ನೀನು ಏನು ಹೇಳೋದಕ್ಕೆ ಹೊರಟಿದ್ದೀಯ ಅಂತ ನನಗೆ ಚೆನ್ನಾಗಿ ಗೊತ್ತು, ಹೋಗಿ ಆ ಟೇಬಲ್ ಮೇಲಿರೋ ಫೋನ್ ಎತ್ಕೊಂಡು ಬಾ ಎಂದು ಆಜ್ಞಾಪಿಸಿದನು. ಅವನ ಆಜ್ಞಾಪಾಲಕನಂತೆ ಓಡಿ ಹೋಗಿ ಫೋನ್ ಎತ್ತಿಕೊಂಡು ಬಂದು ಅವನ ಕೈಗಿತ್ತನು. ಫೋನ್ ಎತ್ತಿಕೊಂಡು ಕೈಬೆರಳಲ್ಲಿ ಒಂದೆರಡು ಸುತ್ತು ತಿರುಗಿಸಿದವನು ಸ್ವಿಚ್ ಆಫ್ ಆಗಿದ್ದ ಫೋನ್ನ ಸ್ವಿಚ್ ಆನ್ ಮಾಡಿದನು. ಓಹೋ, ಏನು ಮಿಸ್ ಮಿಸ್ ಆಗಿರೋದನ್ನ ಕೇಳಿ ಇರೋ ಬರೋರು ಎಲ್ಲರೂ ಫೋನ್ ಮಾಡಿದ್ದಾರೆ, ಇದರಲ್ಲಿ ಮಿಸ್ ಮನೆಯವರ ಫೋನ್ ನಂಬರ್ ಯಾವುದು ಎಂದು ಅವಳತ್ತ ಅಸಹ್ಯ ನೋಟ ಬೀರಿದವನ ಮುಖ ನೋಡಲಾಗದೆ ಮುಖ ಕಿವುಚಿಕೊಂಡಳು ಸಮೃದ್ಧಿ. My sweet heart ಎಂದು ಫೋನ್ನ ಪರದೆಯ ಮೇಲೆ ಮೂಡಿದ ಹೆಸರನ್ನು ಓದಿದವನು, ಮಿಸ್ಸಿಗೆ ಗಂಡನ ಮೇಲೆ ಹೆವಿ ಲವ್ ಅನ್ಸುತ್ತೆ ಅಲ್ವಾ, ನೋಡೋಣ ಈ ಲವ್ಗೆ ಎಷ್ಟು ಡಿಮ್ಯಾಂಡ್ ಇದೆ ಅಂತ ಎಂದವನೇ ಆ ನಂಬರ್ಗೆ ಕರೆ ಮಾಡಲು ಮುಂದಾದನು. ಸರ್, ನಂಬರ್ ಆಕ್ಟಿವೇಟ್ ಆಗಿದೆ ಎಂದ ಆ ಪೇದೆಯ ಮಾತು ಕೇಳಿ ಅಲ್ಲಿದ್ದ ಎಲ್ಲರ ಮುಖವೂ ಅರಳಿಕೊಂಡಿತು. ವಿಕ್ರಮ್ನ ಮುಖವು. Yes Vikram, be careful, I think ನಿಮ್ಮ ಫೋನ್ಗೆ ಕಾಲ್ ಬರಬಹುದು, ಕಾಲ್ ಬಂದ ತಕ್ಷಣ ಆ ನಂಬರ್ನ ಟ್ರೇಸ್ ಮಾಡಬೇಕು ಎಂದು ಉತ್ಸುಕತೆಯಿಂದ ಹೇಳಿದರು ಇನ್ಸ್ಪೆಕ್ಟರ್. ಅವರ ಮಾತು ನಿಜವಾಗುವಂತೆ ವಿಕ್ರಮ್ನ ಫೋನ್.